ಸೌಜನ್ಯ ಹೋರಾಟಗಾರರಿಗೆ ನಮಸ್ಕಾರ. ನಾನು ನಿಮ್ಮ ರವೀಂದ್ರ ಶೆಟ್ಟಿ ಮುಡಿಪು. ಈಗ ನಾನು ಈ ವಿಡಿಯೋ ಮಾಡುವ ಉದ್ದೇಶ, ಪ್ರವೀಣ್ ಲೋಬೋ ಪ್ರೊಫೆಸರ್ ಅವರು ನನ್ನ ಬಗ್ಗೆ ಫೇಸ್ಬುಕ್ಕಲ್ಲಿ ನನ್ನ ಫೋಟೋ ಮತ್ತು ನನ್ನ ಇದನ್ನೆಲ್ಲ ಹಾಕಿ ಏನೇನೋ ಬರೆದಾಕಿದ್ದಾನೆ. ನನಗೆ ನನ್ನ ಮನೆಯದು ಕೂಡ ಫೋಟೋ ಹಾಕಿದ್ದಾನೆ. ನಾನು ಯಾರ ಕೈಯಿಂದ ಕೂಡ 1 ರೂಪಾಯಿ ಭಿಕ್ಷೆ ಕೇಳಿ ಯಾರ ಕೈಯನ್ನು ದೋಚಿಚೆ ಏನು ಮಾಡುವಂಥ ಇದಲ್ಲ. ಅದಕ್ಕೋಸ್ಕರ ನಾನು ಬಡವನಾಗಿದ್ದೇನೆ. ನಾನು ಇವತ್ತು ಕೂಡ ಬಡವನೇ. ನನಗೇನು ಹಣ ಮಾಡಬೇಕು ಎಂಬ ಉದ್ದೇಶ ನನಗಿಲ್ಲ. ಹಾಗಿರುವಾಗ ಇವನೇನೋ ಯಾರನ್ನೋ ಬಚಾವ್ ಮಾಡಲಿಕ್ಕೋಸ್ಕರ ಅವರಿಗೆ ಬರ್ತದೆ ಸೂಟ್ ಕೇಸಲ್ಲಿ ಹಣ. ಅದು ಯಾರ ಫೇಕ್ ಅಕೌಂಟ್ ಅಂತ ಅದು ನಮಗೆ ಚೆನ್ನಾಗಿ ಗೊತ್ತಿದೆ, ಇಂಥವ್ರದೇ ಅಕೌಂಟ್ ಅಂತೇಳಿ ಯಾರು ಬರೆಯುತ್ತಾರೆ ಅಂತ, ಯಾರ ಹೆಸರನ್ನು ಹಾಕ್ಕೊಂಡು ಯಾರೆಲ್ಲ ಬರೀತಿದ್ದಾರೆ ಅಂತ ಎಲ್ಲ ನಮಗೆ ಗೊತ್ತು. ಆದರೆ ಯಾಕಂದರೆ ನಾವು ಅವರ ಬಗ್ಗೆ ನಾವು ಏನು ಅವರನ್ನು ದ್ವೇಷಿಸುವುದಕ್ಕೋಸ್ಕರ ನಾವು ಹೋರಾಟ ಮಾಡೋದಿಲ್ಲ. ನಾವು ಸತ್ಯದ ಧರ್ಮದ ಪರ ಹೋರಾಟ ಮಾಡಲಿಕ್ಕೆ ಸೌಜನ್ಯ ಹೋರಾಟಗಾರರು ಎಲ್ಲರೂ ಒಟ್ಟಾಗಿದ್ದೇವೆ. ಹಾಗಿರುವಾಗ ನನ್ನ ಬಗ್ಗೆ ಆಗಲಿ, Girish ಮಟ್ಟಣ್ಣನವರ ಬಗ್ಗೆ ಆಗಲಿ, ಮಹೇಶ್ ಶೆಟ್ಟಿ ತಿಮರೋಡಿಯವರ ಬಗ್ಗೆ ಆಗಲಿ, ಮನೋಜ್ ಅವರ ಬಗ್ಗೆ ಆಗಲಿ, ಅಲ್ಲ ಜಯಂತಣ್ಣನ ಬಗ್ಗೆ ಆಗಲಿ, ಇವರು ಏನು ಬೇಕಾದರೂ ಫೇಸ್ಬುಕ್ಕಲ್ಲಿ ಬರೆಯಿರಿ, ಏನು ಬೇಕಾದರೂ ಮಾಡ್ಕೊಳ್ಳಿ. ಒಂದಲ್ಲ ಒಂದು ದಿವಸ ಆ ಹೂತಾಗಿದ ಹೆಣಗಳೇ ಈಗ ಮೇಲೆ ಬರ್ತಾ ಇದೆ. ಒಂದು ದಿವಸ ನೀವು ಯಾರನ್ನು ಅಪ್ಪ ಅಂತ ಕರಿತಿದ್ದೀರಾ ಅವರ ಬಗ್ಗೆ ನಿಮ್ಮನ್ನು ಅವರನ್ನು ಅವ್ರಿಗೆ ಬಚಾವ್ ಮಾಡಲಿಕ್ಕೆ ಆಗೋದಿಲ್ಲ. ಇನ್ನು ನಿಮ್ಮನ್ನೆಲ್ಲಿಂದ ಬಚಾವ್ ಮಾಡ್ತಾರೆ? ನಿಮಗೆ ಭಿಕ್ಷೆ ಬರಬೇಕು, ನಿಮಗೆ ಹಣ ಬರಬೇಕು ಅಂತೇಳಿ ನೀವು ಅವರ ಪರವಾಗಿ ನಿಂತ್ಕೊಂಡು ಮಹೇಶ್ ಶೆಟ್ಟಿ ತಿಮರೋಡಿಯವರನ್ನು ಬೈತಾ ಇದ್ದೀರಾ ಒಂದು. ಎರಡನೇದಾಗಿ ನೋಡಿ, ನಮ್ಮ Skdrdp ಸಂಸ್ಥೆಯವರ ಹತ್ರ ನಂದೊಂದು ಮಾತಂದರೆ ಏನಂದರೆ, ನೀವು ನನ್ನ ಮನೆ ಹತ್ರ ಬರ್ತೀರಾ, ನನ್ನ ಮನೆಗೆ ಎದ್ದು ಫೋಟೋ ತೆಗಿತೀರಾ, ಏನು ನನ್ನ ಎದುರಲ್ಲಿ ನಿಂತ್ಕೊಂಡು ಮಾತಾಡಲಿಕ್ಕೆ ಕೆಪಾಸಿಟಿ ಇಲ್ವಾ ನಿಮಗೆ? ಹಿಂದ್ಗಡೆಯಿಂದ ಬಂದು ಫೋಟೋ ತೆಗೆದಕ್ಕೆ ಬನ್ನಿ, ನನ್ನ ಹತ್ತಿರ ಬಂದು ಕೇಳಿ, ನನ್ನ ಫೋಟೋ ನಾನು ಕೊಡ್ತೇನೆ. ಯಾಕೆ ನಿಮ್ಗೆ ಧೈರ್ಯ ಇಲ್ವಾ? ಯಾಕೆ ನನ್ನ ಫೋಟೋವನ್ನು ಇದರಲ್ಲಿ ವೈರಲ್ ಮಾಡ್ತಾ ಇದ್ದೀರಾ? ನಿಮಗೆ ಗಂಡು ಬೇಕಾದರೆ ಡೈರೆಕ್ಟಾಗಿ ಹೇಳಿ, ನೀನು ಬೇಕಂತ ಕೇಳಿ. ಯಾಕೆ ಈ ಥರ ಹಿಂದ್ಗಡೆಯಿಂದ ನರಿಯಾಗಿ ಹಿಂದ್ಗಡೆಯಿಂದ ಬರ್ತೀರಾ? ನೋಡಿ, ನನ್ನ ಬಗ್ಗೆ ನಿಮ್ಮನ್ನು ಏನೇ ಬೇಕಾದರೂ ಮಾಡ್ಕೊಳ್ಳಿ, ಆದರೆ ನಾನು ಇದರ ಬಗ್ಗೆ ತಲೆಗೆಡಿಸುವುದಿಲ್ಲ. ಯಾಕಂದರೆ ನೀವು ಮಾಡೋದನ್ನು ಮಾಡಿ. ನನ್ನ ಬಗ್ಗೆ ಅಪಪ್ರಚಾರ ಮಾಡಿದವರಿಗೆ ನಾನು ಶಿಕ್ಷೆ ಕೊಡೋದಿಲ್ಲ. ಯಾಕೆ ಕೊಡುವುದು ಯಾರಂದರೆ ಆ ಧರ್ಮಸ್ಥಳದಲ್ಲಿದ್ದ ಅಣ್ಣಪ್ಪ ಸ್ವಾಮಿ ಮತ್ತು ಮಂಜುನಾಥ ಸ್ವಾಮಿ ನಿಮಗೆ ಇದರ ಶಿಕ್ಷೆ ಕೊಡ್ತಾರೆ. ಮತ್ತು ಆ ಸೌಜನ್ಯ ಒಂದು. ಎರಡನೇದಾಗಿ, ನಾನು ಯಾವ ಮಣ್ಣಲ್ಲಿ ಹುಟ್ಟಿ ಬೆಳೆದು ತಿಂತಾ ಇದ್ದೇನ ಅದರ ಬಗ್ಗೆ ಪೆಟ್ಟು ಕೊಡಲಿಕ್ಕೆ ನಮ್ಮ ಗ್ರಾಮದ ದೈವ ದೇವರುಗಳಿದ್ದಾರೆ, ನಮ್ಮ ಕಣಂದೂರಿನ ದೈವಗಳಿದ್ದಾರೆ. ಅವರು ನಿಮಗೆ ಶಿಕ್ಷೆ ಅವರು ಕೊಡ್ತಾರೆ. ನನ್ನ ಫೋಟೋ ವೈರಲ್ ಮಾಡಿದವರು ಮತ್ತು ನನ್ನ ಬಗ್ಗೆ ಅಪಪ್ರಚಾರ ಮಾಡಿದವರಿಗೆ ನನ್ನ ಗ್ರಾಮದಲ್ಲಿ ನಾನು ಯಾವ ಕೊಪ್ಪರಿಗೆಯಲ್ಲಿ ಕೂತ್ಕೊಂಡು ಆ ಯಾವ ಕೊಪ್ಪರಿಗೆರ ನೀರನ್ನು ಕುಡಿತಾ ಇದ್ದೇವ, ಅದೇ ದೇವರು ಅದೇ ದೈವಗಳು ನಿಮಗೆ ಇದರ ಶಾಪ ಕೊಡ್ತಾರೆ. ನಾನು ಕೊಡೋದಿಲ್ಲ. ನಾನು ನಿಮಗೆ ಏನು ಬೇಡದ ಮಾತನ್ನು ಹೇಳೋದಿಲ್ಲ. ನನ್ನ ಬಗ್ಗೆ ಯಾರೆಲ್ಲ ನಿಮಗೆ ಹೇಳಿಕೊಟ್ಟಿದ್ದಾರಾ ಆ ಮನೆಯವರು, ಆ ಮನೆಯ ಅವರ ಮಕ್ಕಳು ಯಾವ ಥರ ಇದ್ದಾರೆ ಅಂತೇಳಿ ಮೊದಲು ಅವರ ಹತ್ರ ಕೇಳ್ಕೊಳ್ಳಿ, ಆಯಿತು. ನನಗೆ ಅದರ ಬಗ್ಗೆ ಅಗತ್ಯ ಇಲ್ಲ. ಯಾಕಂತೇಳಿ ನಾನು ಇನ್ನೊಬ್ಬರನ್ನು ದ್ವೇಷಿಸುವುದಕ್ಕೋಸ್ಕರ ನಾನು ಹೋರಾಟ ಮಾಡೋದಿಲ್ಲ. ಯಾಕಂದರೆ ನಾನು ಹೊರಟದ್ದು ಸೌಜನ್ಯ ನಿಮಗೆ ಒಂದು ನ್ಯಾಯ ಸಿಗಬೇಕು, ಭೂಮಿಯಲ್ಲಿ ಹುಟ್ಟಿದಂಥ ಹೆಣ್ಣು ಮಗಳಿಗೆ ನ್ಯಾಯ ಸಿಗಬೇಕು, ಇದು ನನ್ನ ಧರ್ಮ. ಇದನ್ನು ನಾನು ಮಾಡ್ತಾ ಇದ್ದೇನೆ. ಯಾರು ನನ್ನ ಬಗ್ಗೆ ಅಪಪ್ರಚಾರ ಮಾಡಿ, ಈಗ ನಿಮ್ಮ ಮಗಳು ಕೂಡ ಏನಾದರೂ ಹೆಚ್ಚು ಕಮ್ಮಿ ಆದರೆ ಆವಾಗ ಬರಬೇಕು, ಅದು ನಿಮಗೆ ನಿಮ್ಮ ಪರವಾಗಿ ಮಾತಾಡಬೇಕಾದ್ರೆ ಸೌಜನ್ಯ ಹೋರಾಟಗಾರರೇ ಬರಬೇಕು, ಬಿಟ್ಟರೆ ಇನ್ನು ಯಾರೂ ಕೂಡ ನಿನ್ನನ್ನು ಬಚಾವ್ ಮಾಡಲಿಕ್ಕೆ ಬರೋದಿಲ್ಲ. ಅದಂತೂ ನೇರ ಹೇಳ್ತೇನೆ. ಯಾಕಂದರೆ ನಿನಗೆ ಮಗಳು ಉಂಟಾ ಇಲ್ವ ಅಂತ ನಂಗೆ ಗೊತ್ತಿಲ್ಲ, ಅಂತೂ ಇದ್ದರೆ ಅಂತೂ ನಿನಗೆ ತಾಯಿ ಅಂತ ಇರ್ಬೋದು. ಆ ತಾಯಿಯ ಮಾನ ಹೋದಾಗ ಕೂಡ ಕಾಪಾಡಬೇಕಾದ್ರೆ ಸೌಜನ್ಯ ಹೋರಾಟಗಾರರು ಮೈಸೆಟ್ಟಿ ತಿಮರೋಡಿಯವರ ನೇತೃತ್ವ, ಅವರ ಟೀಮೇ ನಿಮ್ಮನ್ನು ಬಚಾವ್ ಮಾಡಬೇಕು, ಬಿಟ್ಟರೆ ಬೇರೆ ಯಾರೂ ನಿಮ್ಮನ್ನು ಬಚಾವ್ ಮಾಡಲಿಕ್ಕೆ ಬರಲ್ಲ. ಇದಂತೂ ಸತ್ಯ ಹೇಳ್ತೇನೆ. ಇಷ್ಟೇ ನಾನು ಈ ವಿಡಿಯೋ ಮಾಡಲಿಕ್ಕೆ ಉದ್ದೇಶ ಇಷ್ಟು. ಇದೊಂದು ವಿಡಿಯೋ, ಇದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತಾ ಇದ್ದೇನೆ. ಜೈ ಹಿಂದ್, ಜೈ ಭಾರತ್. ನಿನಗೆ ನನ್ನ ಹಿಂದುಗಡೆಯಿಂದ ಫೋಟೋ ತೆಗೆದುಕೊಟ್ಟಿದ್ದಾರಲ್ಲ, ನೀನು ಅವ್ರ ಹತ್ರ ಹೇಳು, ನಿನ್ನ ನಂಬರ್ ನನಗೆ ಕಳಿಸು, ನನಗೆ ಫುಲ್ಲು ನನ್ನ ವಿಡಿಯೋ, ನನ್ನ ಜಾತಕವನ್ನೇ ನಿನಗೆ ಹೇಳಿ ನಾನು ಕಳಿಸ್ಕೊಡ್ತೇನೆ. ಸುಮ್ಮನೆ ಯಾರ್ಯಾರು ಕಳಿಸಿದದ್ದು, ಯಾರ್ಯಾರು ಹೇಳಿದದನ್ನು ನೀವು ಈ ನಿನ್ನ ಫೇಸ್ಬುಕ್ಕಲ್ಲಿ ಅಪ್ಲೋಡ್ ಮಾಡೋದು ಬೇಡ. ಡೈರೆಕ್ಟಾಗಿ ನೀನೊಂದು ನನಗೆ ನಿನ್ನ ನಂಬರ್ ಕಳಿಸ್ಕೊಡು, ನಾನೇ ನಿನಗೆ ನನ್ನ ಫುಲ್ಲು ಜಾತಕ, ನನ್ನ ಜಾತಕ ಬೇಕಾ, ನಿನಗೆ ಯಾರ ಜಾತಕ ಬೇಕು, ಮೈಸೆಟ್ಟಿ ತಿಮರೋಡಿಯವರ ಜಾತಕ ಬೇಕಾ, Girish Mattennavar ಜಾತಕ ಬೇಕಾ, ತಮ್ಮಣ್ಣ ಶೆಟ್ಟರ್ ಬೇಕಾ, ಪ್ರಸನ್ನಕ್ಕನ ಜಾತಕ ಬೇಕಾ, ಅಲ್ಲ ನಿಮಗೆ ಯಾರ್ದು ಬೇಕು, ಎಲ್ಲರ ಜಾತಕವನ್ನು ಬೇಕಾದರೆ ನಾನು ಕಳಿಸ್ಕೊಡ್ತೇನೆ. ನೀನು ಸುಮ್ಮನೆ ಯಾರ್ಯಾರ ಹತ್ರ ಕೇಳೋದು, ವಿಡಿಯೋ ಮಾಡೋದು ಸುಮ್ಮನೆ ಯಾಕೆ, ಅದೆಲ್ಲ ವ್ಯರ್ಥ ಅಲ್ವಾ? ನಿಜವಾದ ಚರಿತ್ರೆಯನ್ನು ತಿಳ್ಕೊಂಡು ನೀನು ವಿಡಿಯೋ ಮಾಡು, ಗೊತ್ತಾಯ್ತಾ? ಇನ್ನೊಬ್ಬರ ಒಂದು ಹೆಣ್ಣು, ನೀನೊಬ್ಬ ಒಳ್ಳೆಯ ಒಂದು ತಂದೆ ತಾಯಿಗೆ ಹುಟ್ಟಿದ್ದೆ, ಸಂಸ್ಕಾರವಂತ ತಂದೆ ತಾಯಿಗೆ ಹುಟ್ಟಿದ್ರೆ ನೀನು ಇಂಥದ್ದೆಲ್ಲ ಮಾತಾಡಲಿಕ್ಕಿಲ್ಲ. ಯಾಕೆ ಹೇಳು? ನೀನು ಹೇಳ್ತೀಯಲ್ಲ, ನೀನು ಆ ಕಾಮಾಂಧನ ಒಟ್ಟಿಗೆ ಸೇರಿಕೊಂಡು ಕಾಮಾಂಧನದೇ ಬುದ್ಧಿ ಬರಬೇಕು ಒಂದು. ಎರಡನೇದಾಗಿ, ಈಗ ಕಾಮಾಂಧನ ಒಟ್ಟಿಗೆ ಯಾರು ಸೇರ್ತಾರೆ? ಕಾಮಾಂಧರೇ ಸೇರಬೇಕು ಬಿಟ್ಟರೆ ಒಳ್ಳೆಯವರು ಸೇರ್ಲಿಕ್ಕಿಲ್ಲ. ನೀನು ಹೇಳಿ ಸೇರಿದ್ಯಾರಂದ್ರೆ ಆ ಕಾಮಾಂಧನೊಟ್ಟಿಗೆ ಊತಿ ಹಾಕಿದ ಹೆಣವನ್ನು ತೆಗೆಲಿಕ್ಕೆ ರವೀಂದ್ರ ಶೆಟ್ಟಿ ಒಪ್ಕೊಂಡಿದ್ದಾನೆ ಅಂತ ಹೇಳ್ತಿದ್ಯಲ್ವಾ? ನೋಡಪ್ಪ, ಸ್ವಲ್ಪ ದಿವಸ ನೀನು ಕಾಯು, ಒಳ್ಳೆಯ ನಿರ್ಧಾರ, ಒಳ್ಳೆಯ ಟೈಮ್ ಬರ್ತಾ ಇದೆ ಈಗ, ಗೊತ್ತಾಯ್ತಾ? ಒಂದು ಮುಂದಿನ ದಿವಸ ನೀನು ಯಾರ ಒಟ್ಟಿಗೆ, ಅತ್ಯಾಚಾರಿಗಳ ಒಟ್ಟಿಗೆ ನೀನು ಇವತ್ತು ಮಾತಾಡ್ತಾ ಇದ್ದೀಯಾ, ಅವರ ಬಗ್ಗೆ ಒಳ್ಳೆಯ ರೀತಿಯ ಕಮೆಂಟ್ ಕೊಡ್ತಾ ಇದ್ದೀಯಾ. ಮುಂದಿನ ದಿವಸ ಅವನು ಜೈಲಿಗೆ ಹೋದರೆ ಮತ್ತೆ ನೀನು ಮೈಸೆಟ್ಟಿ ತಿಮರೋಡಿಗೆ ಒಟ್ಟಿಗೆನೇ ಬರಬೇಕು. ತುಂಬ ದೂರ ಇಲ್ಲ, ಹತ್ತಿರ ಬರ್ತಾ ಇದೆ. ಆ ದೇವರು ಕೂಡ ಕಣ್ತೆರೀತಾ ಇದ್ದಾರೆ. ಸೌಜನ್ಯ ದಿವಸ ಕೂಡ ಹತ್ತಿರ ಬಂದಿದೆ. ಈಗ ಅವಳು ಏನು ಅನುಭವಿಸಿದಲ್ಲ ಅದನ್ನು ನಿಮ್ಮ ಮನೆಯಲ್ಲಿ ಕೂಡ ಅನುಭವಿಸುವ ದಿವಸ ಬಂದೇ ಬರ್ತದೆ. ಆದರೆ ನಾನು ನಿಮ್ಮ ಬಗ್ಗೆ ಏನೋ ಅಪಪ್ರಚಾರ ಮಾಡೋದಿಲ್ಲ. ಯಾವುದೇ ಈಗ Skdrdp ಸಂಸ್ಥೆಯವರಾಗಲಿ ಅಲ್ಲ ಇನ್ನೊಬ್ಬರಾಗಲಿ ಆ ಹೆಣ್ಣು ಮಗಳ ಮೇಲೆ ಇದರಲ್ಲಿ Skdrdp ಸಂಸ್ಥೆಯ ಒಳಗಡೆ ಎಷ್ಟೋ ತಾಯಂದಿರು, ತಂಗಿಯಂದಿರು, ಅಕ್ಕಂದಿರು ಕೆಲಸ ಮಾಡ್ತಾ ಇದ್ದಾರೆ. ಅವರ ಬಗ್ಗೆ ನಾನು ಯಾವತ್ತೂ ಅಪಪ್ರಚಾರ ಮಾಡೋದಿಲ್ಲ. ಆದರೆ ನಿಮ್ಮ ಮನೆಯ ಹೆಣ್ಣು ಮಕ್ಕಳನ್ನು ಮೊದಲು ನಿಮ್ಮ ಮಾನವನ್ನು ಕಾಪಾಡಲಿಕ್ಕೆ ನೀವು ನೋಡ್ಕೊಳ್ಳಿ. ನೀವು ಯಾವುದೋ ಒಂದು ಒಬ್ಬನನ್ನು ಯಾರೋ ಕಾಮಾಂಧರನ್ನು ಬಚಾವ್ ಮಾಡಲಿಕ್ಕೋಸ್ಕರ ನಿಮ್ಮ ಮಾನವನ್ನು ಕಳ್ಕೊಳ್ಳಬೇಡಿ. ಇದು ನಾನು ನೇರ ಒಂದು ಪ್ರಶ್ನೆ ಮಾಡ್ತಾ ಇದ್ದೇನೆ. ಇದನ್ನೊಂದು ಸರಿಯಾಗಿ ತಿಳ್ಕೊಳ್ಳಿ, ಆಯಿತಾ? ಒಳ್ಳೆಯದಾಗಲಿ ನಿಮಗೆ. ದೇವರು ಇನ್ನೂ ಕೂಡ ಇಂಥದ್ದನ್ನು ಬರೀಲಿಕ್ಕೆ ಆ ಪರಮಾತ್ಮ ಇನ್ನೂ ಕೂಡ ನಿಮಗೆ ಆರೋಗ್ಯವನ್ನು ಕೊಡಲಿ ಅಂತ ನಾನು ದೇವರ ಹತ್ರ ಬೇಡ್ಕೊಳ್ತೇನೆ.